ಕ್ವಿಕ್ಕಾಗಿ ಮತ್ತು ಈಸಿಯಾಗಿ ಬ್ಯಾಳಿ ಸಾರು ಮಾಡಬೇಕು ಅಂತ ಹೇಳಿದ್ರೆ ಈ ವಿಡಿಯೋ ಮಿಸ್ ಮಾಡ್ಲಾರ್ದಂಗೆ ಎಂಡ್ ತನಕ ನೋಡಿರಿ. ಕಡಿಮೆ ಇಂಗ್ರೀಡಿಯೆಂಟ್ಸ್ ಒಳಗೆ ಪಟ್ ಅಂಥೇಳಿ ನಾವು ಬ್ಯಾಳಿ ಸಾರು ಮಾಡ್ಬೋದು. ಅದಕ್ಕೂ ಮುಂಚೆ ಇದು ಫಸ್ಟ್ ನೀವು ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರಿ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಆಲ್ ಅಂಥೇಳಿ ಬಟನ್ನ ಒತ್ತಿರಿ ಅಂತ ಹೇಳಿ ಹೇಳ್ಕೊತ ಬರೀ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಒಂದು ಲೋಟ ಆಗುವಷ್ಟು ತೊಗರಿ ಬೇಳೆನ ನಾನು ಒಂದು ಅರ್ಧ ತಾಸು ಆಗುವಷ್ಟು ನೆನೆಸಿಟ್ಟಿದ್ದೆ. ನಿಮ್ಗೆ ಟೈಮ್ ಇದ್ದರೆ ನೆನೆಸಿಡ್ರಿ, ಇಲ್ಲಾಂದರೆ ಇಲ್ಲ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಟೊಮೆಟೊ, ಮೆಣಸಿನ್ಕಾಯಿ, ಕರಿಬೇವು ಇಷ್ಟು ನಾನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೀನಿ. ಸ್ವಲ್ಪ ಹಿಂಗೆ, ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಅರಿಶಿನ ಪುಡಿ ನಾನಿಲ್ಲೇ ಯೂಸ್ ಮಾಡ್ಕೊಳಕತ್ತೀನಿ. ಕುಕ್ಕರ್ನ ರೆಡಿ ಮಾಡ್ಕೊಂಡೇನಿ. ಬಿಸಿ ಆದಮೇಲೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆ ಅಥವಾ ನಿಮಗೆ ಯಾವ ಕುಕ್ಕಿಂಗ್ ಆಯಿಲ್ ಇಷ್ಟ ಆ ಕುಕ್ಕಿಂಗ್ ಆಯಿಲ್ ಹಾಕೋರಿ. ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳಕತ್ತೀನಿ ನಾನಿಲ್ಲೇ. ಆಮೇಲೆ ಜೀರಿಗೆ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಜೀರಿಗೆನೂ ಹಾಕೋಬಹುದು. ನಾನಿಲ್ಲೇ ಇವತ್ತು ಈ ವಿಡಿಯೋ ಒಳಗೆ ಜೀರಿಗೆ ಹಾಕಿಲ್ಲ, ಯೂಶ್ವಲಿ ನಾನು ಜೀರಿಗೆನ ಹಾಕ್ಕೊಂಡಿರ್ತೀನಿ. ಸೊ ಅದ್ರ ಜೊತೆ ಮೆಣಸಿನ್ಕಾಯಿ, ಮೂರು ಮೆಣಸಿನ್ಕಾಯಿ, ಸ್ವಲ್ಪ ಹಿಂಗೆ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಅರ್ಶಿಣ ಪುಡಿ. ಮೊದಲೇ ನಾನು ಒಗ್ಗರಣೆ ಕೊಡತ್ತೀನಿ. ಅದ್ರ ಜೊತೆ ಸ್ವಲ್ಪ ಸ್ವಲ್ಪ ಟಮಾಟಿ, ಒಂದು ಅರ್ಧ ಟಮಾಟಿನ ಹಾಕ್ಕೊಂಡು ತೊಗರಿ ಬಾಳೆ ನೆನೆಸಿದ್ವ ಏನದಾವಲ್ಲ ಅವ್ನು ನೀಟಾಗಿ ತೊಳ್ಕೊಂಡು ಒಂದು ಸಲ ಕುಕ್ಕರ್ ಒಳಗೆ ಹಾಕಿ ಒಂದು ಎರಡು ಸೆಕೆಂಡ ಫ್ರೈ ಕೊಟ್ಟು ಬಿಡ್ರಿಪ್ಪ. ಆತು ನೋಡ್ರಿ, ಇಷ್ಟ ಆದ್ರೆ ದೊಡ್ಡ ಕೆಲಸ ಆದಂಗೆ. ಆಮೇಲೆ ಬೇಕಾದಷ್ಟು ನೀರು ಹಾಕ್ಕೊಡ್ರಿ, ಇನ್ನೊಂದು ಸಲ ಮಿಕ್ಸ್ ಕೊಡ್ರಿ ನೀಟಾಗಿ. ಈಗೇನು ಮಾಡಿ ಈಗ ಲಿಡ್ ಕ್ಲೋಸ್ ಮಾಡಿ ಎರಡು ವಿಶಿಲ್ ತೊಗೊಂಡ್ರೆ ಸಾಕು. ಲಿಡ್ ಕ್ಲೋಸ್ ಮಾಡಿ ಹೈ ಫ್ಲೇಮ್ ಒಳಗೆ ಎರಡು ವಿಶಿಲ್ ತೊಗೊಂಡಾಗೈತೆ ನಾನು. ಅದಕ್ಕೆ ಕೂಲ್ ಆದಮೇಲೆ ಓಪನ್ ಮಾಡಾಕತ್ತೀನಿ ನೋಡಿರಿ. ನೋಡಾಕತ್ತೀರಲ್ಲ, ಮಸ್ತಾಗಿ ಬೆಂದೈತಿ ಬ್ಯಾಳಿ. ಎರಡು ಸೀಟಿ ತೊಗೊಂಡೇನಿ, ಎರಡು ವಿಶಿಲ್ ಆದ್ರೆ ಸಾಕು. ಮೂರು ಸೀಟಿ ಬೇಕಂತನೇ ಇಲ್ಲ, ಯಾಕಂದ್ರೆ ಮುಂಚಿನ ತೊಗರಿ ಬ್ಯಾಳಿ ನಾವು ನೆನೆಸಿರೋದ್ರಿಂದ ಬೇಗನೆ ಬೇಯ್ತೈತಿ. ಅದನ್ನು ನಾನು ಇನ್ನೊಂದು ಪಾತ್ರೆ ಒಳಗೆ ಟ್ರಾನ್ಸ್ಫರ್ ಮಾಡ್ಕೊಂಡೇನಿ. ಅದಕ್ಕೆ ಉಪ್ಪು ಹಾಕ್ಕೊಳಕತ್ತೀನಿ. ಈಗ ನೋಡಿರಿ ಎಷ್ಟು ಚಲೋ ಕುದಿಯಾಕತ್ತೈತಲ್ಲ. ಕುದಿಯೋ ಟೈಮ್ನ್ಯಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಇದ್ರ ಜೊತೆ ಹಾಕ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಕೊಟ್ಕೊಂಡ್ರೆ ಆತ್ರಿ ನಮ್ಮ ಬ್ಯಾಳಿ ಸಾರು ರೆಡಿನಾದ ಎರಡು ನಿಮಿಷದಾಗ. ಇದು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೊಂದು ವಿಡಿಯೋದಾಗ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ರೀ.